ಈ ಬಿಜೆಪಿಯವರೇ ಮಾಡಿ ಈಗೇನೋ ಹಿಡ್ಕಿದೀವಿ ಅಂತೇಳಿ ಹಿಂಬಾಗಲಿಂದ ರಾಜ್ಯಪಾಲರನ್ನ ಬಿಜೆಪಿ ಕಚೇರಿ ಮಾಡ್ಕೊಂಡು ರಾಜಭವನವನ್ನ ಎಲ್ಲೆಲ್ಲಿ ಬಿಜೆಪಿ ವಿರುದ್ಧ ಸರ್ಕಾರ ಇದೆಯೋ, ತಮಿಳುನಾಡಲ್ಲಿ ನೋಡಿ, ಕೇರಳದಲ್ಲಿ ನೋಡಿ, ಪಶ್ಚಿಮ ಬಂಗಾಳದಲ್ಲಿ ನೋಡಿ, ಇವತ್ತು ಕರ್ನಾಟಕದಲ್ಲಿ ದಿನನಿತ್ಯ ಸರ್ಕಾರ ವರ್ಸಸ್ ರಾಜಭವನ. ಅವರು ರಾಜಭವನವನ್ನ ಬಿಜೆಪಿ ಕಚೇರಿ ಮಾಡಿಕೊಂಡು ಆ ಕಚೇರಿ ಮೂಲಕ ದಿನ ಸೀಲ್ ಹೊಡೆದು ಲೆಟರ್ ಕಳಿಸಿ, ರಾಜ್ಯಪಾಲರು ಕಳಿಸಲ್ಲ ಲೆಟರ್ನ, ಬಿಜೆಪಿಯ ವಕ್ತಾರರು, ಬಿಜೆಪಿಯ ಮಾಸ್ಟರ್ ಮೈಂಡ್ಗಳು ಕುತ್ಕೊಂಡು ಟೈಪ್ ಮಾಡಿ ರಾಜ್ಯಪಾಲರ ಮುಖಾಂತರ ಲೆಟರ್ ಕಳಿಸೋದು. ಸುಮ್ಮನೆ ರಾಜ್ಯಪಾಲರದ್ದು ಸೈನ್ ಇರ್ತದೆ ಅಷ್ಟೇ ಅದರಲ್ಲಿ. ಈ ಹಿಂಬಾಗಲಿನಿಂದ ರಾಜಭವನವನ್ನ ಬಿಜೆಪಿ ಕಚೇರಿ ಮಾಡಿಕೊಂಡಿರುವಂತ ಇವರು ಇವತ್ತು ನಮ್ಮ ಮುಖ್ಯಮಂತ್ರಿಗಳನ್ನ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹುನ್ನಾರ ಮಾಡಿಕೊಂಡು ದೊಂಬರಾಟ ಮಾಡಿಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಇಲ್ಲಿ. ಅಲ್ಲೂ ಕಿರಿಕ್ ಕುಮಾರಣ್ಣ ಮೊನ್ನೆ ಅಂದ್ರೆ, ಇವ್ರು ಯಾರೋ ಮೂರ್ಖ ನನ್ನ ಮಕ್ಳುಗಳು, ಇವರೆಲ್ಲ ಸಿಡಿ ಬಿಟ್ಟವನು, ಪೆನ್ ಡ್ರೈವ್ ಬಿಟ್ಟವನು, ತಿಮಿಂಗ್ಲಗಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಸಭೆ ಮಾಡ್ತಾವ್, ನಾನು ಬರಲ್ಲ ಅಂದ್ರು. ಈಗ ಅವ್ರನ್ನೂ ಸೇರಿಸ್ಕೊಂಡು ಇವರು ನಡೀತಾವ್ರೆ ಅಂದ್ರೆ ಇವ್ರಿಗೆ ಒಂದು ನಿಲುವಿಲ್ಲ, ಇದಿಲ್ಲ. ಇವ್ರಿಗೇನಂದ್ರು ಅಧಿಕಾರದ ಅಪಾಪಿ Siddaramaiah ನವ್ರು ನಿಲ್ಲಿಸ್ಬಿಡ್ಬೇಕು, ನಾವು ಮುಖ್ಯಮಂತ್ರಿ ಆಗ್ಬಿಡ್ಬೇಕು ಅನ್ನೋ ಒಂದು ಗೊಂದಲದಲ್ಲಿ ಈ ಡ್ರಾಮಾ ಕಂಪನಿ ಬರ್ತದೆ. ಅದನ್ನ ತಡೆ ಹಿಡಿಬೇಕು, ಆ ಡ್ರಾಮಾ ಕಂಪನಿಗೆ ಉತ್ತರ ಕೊಡಬೇಕು ಅನ್ನೋ ಕಾರಣದಿಂದ ನಾವು ಜನಾಂದೋಲನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.